ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯಾದ ಬಚ್ಚೇಗೌಡರು ಸಾವಿರಾರು ಜನರೊಂದಿಗೆ ಬಂದು ನಾಮಪತ್ರ ಸಲ್ಲಿಸಿದರು.
ನಾವೆಲ್ಲ ಭಾಳ ಕಮಿಟೆಡ್ ಆಗಿ, ಅಂದರೆ ಅರ್ಪಣಾ ಮನೋಭಾವದಿಂದ ಪಕ್ಷದಲ್ಲಿ ಕೆಲಸ ಮಾಡಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ಪಕ್ಷ ಕೆಲಸ ಮಾಡಬೇಕಾಗ್ತದೆ. ಇವತ್ತು ದೇಶದಲ್ಲಿ ಬೇರೆ ಪಕ್ಷಗಳು ಒಂದು 24 ಘಟಬಂಧನ್ ಅಂತ ಮಾಡ್ಕೊಂಡಿವೆ. ರಾಹುಲ್ ಗಾಂಧಿ ಬೇರೆ ಬೇರೆ ಪಕ್ಷಗಳೆಲ್ಲ ಸೇರ್ಕೊಂಡು ಇವತ್ತು ಮೋದಿ ಅವ್ರನ್ನ ತೆಗಿಬೇಕು, ಅವ್ರಿಗೆ ಅಜೆಂಡಾ ಇಲ್ಲ, ತತ್ವ ಸಿದ್ಧಾಂತ ಇಲ್ಲ. ಅಜೆಂಡಾ ಅಂದರೆ ಒಂದು ತತ್ವ ಸಿದ್ಧಾಂತ ಅವ್ರ ಹತ್ರ ಇಲ್ಲ, ನಮ್ಮ ಹತ್ರ ಇದೆ. ಏನು ಬೇಕಾದ್ರೂ ನಾವು ಇವತ್ತು ಹೇಳ್ಕೊಳ್ಳುವಂಥ ಶಕ್ತಿ ಇದೆ, ಅವ್ರ ಹತ್ರ ಏನೂ ಇಲ್ಲ. ನಮಗೆ ವಿರೋಧವಾಗಿ ಮಾತಾಡೋದಷ್ಟೇ. ಏರೋಪ್ಲೇನ್ ಯಾಕೆ ಹೋಯ್ತು ಇದನ್ನು ಕೇಳೋದು ಅವರಷ್ಟೇ. ನಮ್ಮನ್ನು ಕೇಳೋದು ಏನಂದರೆ, ಏರೋಪ್ಲೇನ್ ಯಾಕೆ ಮೇಲೆ ಹೋಯ್ತು, ಇನ್ನು ಮೇಲ್ಕ್ ಹೋಗ್ದಿರ ಕೆಳಗೆ ಹೋಗ್ತದ, ಭೂಮಿ ಒಳಗೆ ಹೋಗ್ತದ ಅಂತ ಕೇಳುವಂಥವರೇ ನಮ್ಮ ಹತ್ರ ಇರೋದು ಬೇರೆ ಪಾರ್ಟಿಗಳಲ್ಲಿ. ಏರೋಪ್ಲೇನ್ ಎಲ್ಲೋಯ್ತು ಅಂತ ಕೇಳೋದು, ಅಲ್ಲಿ ಯಾರು ಸತ್ರು ಎಣ್ಸಕ್ಕಾಗ್ತದ, ಹೋಗಿ ಎಣ್ಸ್ಕೊಂಬರಕ್ಕಾಗ್ತದ 1 2 3 4 ಅಂತ ಈ ರೀತಿ ಕೇಳುವಂಥವರು. ಇಂಥ ಅಪೋಸಿಷನ್ ಇರೋದು ನಮಗೆ. ಅದರಿಂದ ನಾನು ಅನ್ಕೊಂಡಿರೋದೇನೆಂದರೆ, ಇಂಥ ದೇಶ ಆಳಬೇಕಾದ್ರೆ ನಾಯಕತ್ವ ಬೇಕೋ ಇಲ್ವೋ? ಏನಪ್ಪ, ನಾಯಕತ್ವ ಬೇಕು. ನಾಯಕತ್ವ ಇಲ್ಲ ರೀ. ಹೋಗ್ಲಿ, ರಾಹುಲ್ ಗಾಂಧಿ ಅವನ ನಾಯಕನಾಗುವ ಶಕ್ತಿ ಇದೆಯಾ? ಇಲ್ಲ ರೀ. ಅಥವಾ ಇನ್ಯಾರನ ಇದ್ದಾರಾ? ಹೇಳೋದಿಲ್ಲ ಅವರು. ಹೇಳಿದ್ರೆ ಪಾರ್ಟಿಗಳು ಹೊಡೆದೋಗ್ತವೆ. ನಾನು ಹೇಳೋದು ತಮಗೆ ಹೇಳ್ತೀನಿ, ಮನೆ ಯಜಮಾನ್ ಇಲ್ದಿದ್ದು ಮನೆ ಇರ್ತದೇನ್ರಿ ಹೇಳಿ? ನಾವೇ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ ಸರಿಯಾಗಿ ಇಲ್ಲದೆ ಇದ್ದರೆ ಒಂದು ಕುಟುಂಬ ಚೆನ್ನಾಗಿರ್ತದ? ಸಾಧ್ಯನೇ ಇಲ್ಲ. ಕುಟುಂಬದಲ್ಲಿ ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಒಂದು ಪೊಲಿಟಿಕಲ್ ಪಾರ್ಟಿ, ರಾಜಕೀಯದ ಪಕ್ಷ ಒಂದು ತತ್ವ ಸಿದ್ಧಾಂತ ಇಟ್ಕೊಂಡು ನಡೀದೇ ಇದ್ದರೆ ದೇಶ ಹೇಗೆ ನಡೆಸೋದು? 130 ಕೋಟಿ ಜನನ ಏನು ತಮಾಷೆ ಜನನ ಇದು? ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರ, ದೊಡ್ಡ ರಾಷ್ಟ್ರದಲ್ಲಿ ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕು ನಾವು? ಅದಕ್ಕೆ ಮೋದಿಯವರು ವಿಶ್ವನಾಥ್ ಪದೇ ಪದೇ ಹೇಳ್ತಾ ಇರ್ತಾರೆ. ಏನು ಹೇಳ್ತಾರೆ? 5 ವರ್ಷದಲ್ಲಿ ನೀವೇ ಅದು ಲೆಕ್ಕ ತಗೊಂಬಿಡಿ, ನಾವು ಎಷ್ಟು ಸತಿ ನಮಗೆ ಕಾಯಿಲೆ ಬಂದಿದೆ, ಮಲ್ಕೊಂಡಿರ್ತೀರಿ, ಔಷಧ ತಗೊಂಡಿರ್ತೀರಿ, ಬೇರೆ ಬೇರೆ ಥರ ಆಗಿರ್ತದೆ ನಮಗೆ. ಒಂದು ದಿವಸ ರೆಸ್ಟ್ ತಗೊಂಡ್ರ, ಒಂದು ದಿವಸ ರಜಾ ತಗೊಂಡ್ರ 5 ವರ್ಷದಲ್ಲಿ ಮೋದಿಯವರು? ಅಥವಾ ವಿಶ್ರಾಂತಿಗಾಗಿ ಎಲ್ಲನ ಹೋಗಿ ಬಂದ್ರ? ಏನೂ ಇಲ್ಲ. ಇನ್ನೂ ಒಂದು ಹೇಳ್ಬೇಕಾದ್ರೆ, ಒಂದೇ ಒಂದು ಭ್ರಷ್ಟಾಚಾರ ಇಲ್ಲ.
ಲೂಟಿ ಮಾಡಾಕ್ಬಿಟ್ಟಿದ್ರು UPA ಸರ್ಕಾರ. ಆಗ ಕಾಂಗ್ರೆಸ್ಸು 60 ವರ್ಷ ಈ ದೇಶನ ಆಳಿದ್ರಲ್ಲ ಕುಟುಂಬ, ಈ ಕುಟುಂಬದವರು ಗಾಂಧಿ ಹೆಸರಿಟ್ಕೊಂಡು, ಯಾರ್ರೀ ಗಾಂಧಿಗಳಿವರು? ಮಹಾತ್ಮ ಗಾಂಧಿಯವರು 47ರಲ್ಲೇ ಸ್ವಾತಂತ್ರ್ಯ ಬಂದಾಗ ಈ ಪಾರ್ಟಿ ಹೆಸರು ಗಾಂಧಿ ಅಂತ, ಕಾಂಗ್ರೆಸ್ ಅಂತ ಇಡಬೇಡಿ ಅಂದರು. ಇವ್ರು ಇವತ್ತೆಲ್ಲ ನಕಲಿ ಗಾಂಧಿಗಳು ಯಾರೋ ಹೇಳ್ತಾವ್ರೆ ನಕಲಿ ಗಾಂಧಿ ಅಂತ. ನೀನು ಹೇಳಿದ್ದೇನೋ, ನೀನು ನಕಲಿ ಗಾಂಧಿಗಳು ಅಂತ. ಹಾಗೆ ಗಾಂಧಿಗಳ ಹೆಸರು ಹೇಳ್ಕೊಂಡು ಇವತ್ತು ಆಡಳಿತ ಮಾಡ್ತಾವ್ರೆ. ಏನಂದ್ರೆ ಮೋದಿಯವರ ಮೇಲೆ ಏನೋ ಕೆಟ್ಟ ಕೆಟ್ಟ ಮಾತಾಡೋದು, ರಾಜಕೀಯ ಬೇಜಾರಾಗ್ತದೆ ಪತ್ರಿಕೆ ನೋಡಿದ್ರೆ. ಇವ್ರಿಗೇನ ಒಳ್ಳೇದು ಮಾತಾಡೋದು ಬರ್ತದ ಇಲ್ವಾ, ಅಥವಾ ಏನನ್ನ ತಿಳ್ಕೊಂಡವ್ರ ಇಲ್ವಾ, ಇವರು ಯಾರ ಮೇಲೆ ಮಾತಾಡ್ತಾರೆ? ದೇಶದ ಪ್ರಧಾನಿ ಅಂದ್ರೆ ಏನು, ಹೇಗೆ ಕೆಟ್ಟ ಕೆಟ್ಟ ಮಾತುಗಳು ಮಾತಾಡೋದು? ಇದು ಇವನು ರಾಹುಲ್ ಗಾಂಧಿ ಕಲ್ತಿರೋದು. ಇವನು ಪ್ರಧಾನಿ ಆಗ್ತಾನ? ಇಂಥ ಒಂದು ಕೈಲಿ ನಾವು ದೇಶ ಕೊಡೋಕ್ಕಾಗ್ತದ ಹೇಳಿ ನೀವೇನು?
ಇವತ್ತಾಗಲೇ ಬಚ್ಚೇಗೌಡರವರ ನಾಮಿನೇಷನ್ನು ಹಾಕಿದ್ದಾರೆ. ನಾಮಿನೇಷನ್ಗೆ ಸಾಗರ ರೂಪದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಿಂದ ಬಂದಿರತಕ್ಕಂಥದ್ದು, ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥದ್ದು. ನಾನಾ ಸಂಘ ಸಂಸ್ಥೆಗಳು ಅವರೇ ಸ್ವಯಂ ಪ್ರೇರಿತವಾಗಿ ಬಚ್ಚೇಗೌಡರವರ ನಾಮಿನೇಷನಲ್ಲಿ ಪಾಲ್ಗೊಂಡು ಈ ಬಾರಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ದೇಶ ಉಳಿಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸಾಗರ ರೂಪದಲ್ಲಿ ತಾವು ಬಂದಿದ್ದೀರಾ, ತಾವೆಲ್ಲರೂ ಸಹಿತ ನೋಡಿದ್ದೀರಾ. ಮತದಾರರು 5 ವರ್ಷಗಳ ಕಾಲ ನರೇಂದ್ರ ಮೋದಿ ಅವರ ಆಡಳಿತವನ್ನು ನೋಡಿದ್ದಾರೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೇವಲ 8,000 ಅಂತರದ ಮತಗಳಿಂದ ಸೋತಿರ್ತಕ್ಕಂಥ ಬಚ್ಚೇಗೌಡರು ಏನು ವೀರಪ್ಪ ಮೊಯ್ಲಿ ಅವರನ್ನು ಆಯ್ಕೆ ಮಾಡಿದಂಥ 5 ವರ್ಷಗಳ ಕಾಲ ಈ ಜಿಲ್ಲೆಗೆ ಯಾವುದೇ ತರಹಾದಂಥ ಲೋಕಸಭಾ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಟ್ಟಿಲ್ಲ. ಹಾಗಾಗಿ ನರೇಂದ್ರ ಮೋದಿಯವರ ಆಡಳಿತವನ್ನ ಮತ್ತು ಬಚ್ಚೇಗೌಡರವರ ದಿಟ್ಟ ಆಡಳಿತವನ್ನ ಅವರು ಏನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೊಟ್ಟಂತ 500-600 ಕೋಟಿಯನ್ನು ತಂದು ಅಭಿವೃದ್ಧಿಯನ್ನು ಮಾಡಿದ್ರು. ಆ ಎಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತು ಬಚ್ಚೇಗೌಡರವ್ರನ್ನ ಆಶೀರ್ವಾದ ಮಾಡ್ತಾರೆ. ಬಚ್ಚೇಗೌಡರು ಖಂಡಿತ ಗೆಲ್ತಾರೆ, ಅವರು ಗೆಲ್ತಾರೆ ಅಂತಕ್ಕಂಥ ಮುನ್ನುಡಿಯನ್ನ ಇವತ್ತು ಬಂದಿರತಕ್ಕಂಥ ಜನಸಾಗರ ಪ್ರೂವ್ ಆಗಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಬಚ್ಚೇಗೌಡರು ಗೆಲ್ತಾರೆ. ಗೆಲ್ಲುವುದರ ಮುಖಾಂತರ ಈ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಶಾಶ್ವತ ನೀರಾವರಿ ಯೋಜನೆಗೆ ಆದ್ಯತೆಯನ್ನು ಕೊಡ್ತಾರೆ.